ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಇಟಗಿ ಗ್ರಾಮದಲ್ಲಿ 20ನೇ ಬಾರಿಗೆ ನಡೆದ ಇಟಗಿ ಉತ್ಸವ ಕಾರ್ಯಕ್ರಮದಲ್ಲಿ ಸಂಪಾದಕರಾದ ಲಿಂಗರಾಜ ಕೆಎಸ್ ಸಮಗ್ರ ದೃಷ್ಟಿ ವಾರಪತ್ರಿಕೆ ಮತ್ತು ಎಸ್ವಿಟಿವಿ 9 ಕನ್ನಡ ಸಂಪಾದಕರಿಗೆ ಚಾಲುಕ್ಯ ವಿಕ್ರಮಾದಿತ್ಯ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಕನ್ನಡ ವಾರಪತ್ರಿಕೆಯಾದ ಸಮಗ್ರ ಎಸ್ವಿ ಟಿವಿ 9 ಮತ್ತು ಸಮಗ್ರ ದೃಷ್ಟಿ ಕನ್ನಡ ವಾರಪತ್ರಿಕೆಯ ದಿನದರ್ಶಿಕೆ ಬಿಡುಗಡೆಗೊಳಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಚಾಲಕರಾದ ಮಹೇಶ್ ಬಾಬು ಸುರ್ವೆ, ಸಮಾಜದ ಅಂಕು ಡೊಂಕುಗಳನ್ನು ತಿದ್ದುವ ಪತ್ರಕರ್ತರ ಮಾಧ್ಯಮ ಬಳಗದವರನ್ನ ಸನ್ಮಾನಿಸೋದು, ಗೌರವಿಸೋದು ಸಮಾಜದ ಹೊಣೆಯಾಗಿದ್ದು, ಸಮಾಜಕ್ಕೆ ಬೇಕಾಗುವ ಉತ್ತಮ ಸಂದೇಶಗಳನ್ನು ನೀಡುವಂತಹ ಇಂಥವರನ್ನ ಗೌರವಿಸೋದು ನಮ್ಮೆಲ್ಲರ ಹೊಣೆ ಅಂತ ಹೇಳಿದರು. 20ನೇ ಬಾರಿಗೆ ನಡೆಯುವ ಕವಿ ಸಮ್ಮೇಳನ ಸರ್ವಾಧ್ಯಕ್ಷರಾದ ಸಂಗಮ ಹೂಗಾರ್, ಎಂಬಿ ಅಳವಂಡಿ, ಹನುಮಂತಪ್ಪ ಅಂಡಗಿ, ಉಮೇಶ್ ಪೂಜಾರ, ಕೋಮಲ ಕುದುರೆಮೋತಿ, ಪುಷ್ಪಲತಾ ಏಳಬಾವಿ, ಅನ್ನಪೂರ್ಣ ಮನ್ನಾಪುರ, ಲಕ್ಷ್ಮೀದೇವಿ ಹೊಸಮನಿ, ನಾಗರಾಜ್ ಉಮಚಗಿ ಹಾಗೂ ಗ್ರಾಮದ ಹಿರಿಯರು, ಅನೇಕ ಪದಾಧಿಕಾರಿಗಳು ಹಾಜರಿದ್ದರು. ಚೆನ್ನಯ್ಯ ಹಿರೇಮಠ, NKS TV4, Kukanur.